ಸ್ವಲ್ಪ ಹಾಕಮ್ಮ.
ನಮಸ್ತೆ ಕರ್ನಾಟಕ ಎಲ್ಲರಿಗೂ, welcome back to our channel.
ಸರಿ, ಹುಳಿ ಅದ.
ಇವತ್ತು ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ನಾನು ಎಲ್ಲಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾವು ಮೇಲ್ಗಡೆ ರೂಮಲ್ಲಿದ್ದೀವಿ. ನಾನು ಒಬ್ಬಳೇ ಇಲ್ಲ, ನನ್ನ ಜೊತೆಗೆ ಯಾರ್ಯಾರು ಇದ್ದಾರೆ ನೋಡಿ. ರಶ್ಮಿ, ಮೀನಾ,
ಜೊತೆಗೆ ಇಲ್ಲಿ ಹಪ್ಪಳದ ಮುದ್ದೆ.
ಹಪ್ಪಳದ ಮುದ್ದೆ, ಹಪ್ಪಳ ಮಾಡ್ತಾ ಇದ್ದೀವಿ.
ಟೈಮ್ ಈಗ ಆಲ್ರೆಡಿ 12 ಗಂಟೆ ಆಯ್ತನ.
12 ಗಂಟೆ. 11:30, 11:45, 12 ಗಂಟೆ ಆಯ್ತು. ಮಧ್ಯಾಹ್ನ 12 ಗಂಟೆ ಬಿಸಿಲಿನಲ್ಲಿ ನಾವು ಮೇಲ್ಗಡೆ ರೂಮಲ್ಲಿ ಕುತ್ಕೊಂಡು ಹಪ್ಪಳ ಮಾಡೋಣ ಅಂತ ಇದ್ದೀವಿ ನೋಡಿ. ಮೀನಿನ ಹತ್ರ ಒತ್ತೋದು ಐತೆ.
ನಮ್ಮ ಹತ್ರ ಉದ್ದದು.
ಇಲ್ಲಿ ಮುದ್ದೆ ಐತೆ.
ಏನು ಚಪಾತಿ ಹಿಟ್ಟು ಮಾಡ್ಕೊಂಡು ಹೆಂಗೆ?
ಅಂದರೆ ಹೊರಡಿದ್ರೆ ಮೆತ್ತಗಾಗುತ್ತೆ.
ನಾನಿದು ದೊಡ್ಡ ಮಣೆ ತಗೊಂಬಂದೀನಿ. ಇಲ್ಲಿ ಒಣ ಹಿಟ್ಟು ಇಟ್ಕೊಂಡಿದ್ದೀವಿ.
ಅದಕ್ಕೆ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅಂತ ನಮ್ಮ ಉಪ್ಪು ಮತ್ತು ಸ್ವಲ್ಪ ಹುಣ್ಸೆ ಹುಳಿ ತರಕ್ಕೆ ಹೋಗಿದ್ದೆ.
ಇಲ್ಲಿ ಮುದ್ದೆ ಇದ್ದಾವೆ. ಇದು ಅಕ್ಕಿದೆಲ್ಲ ರಶ, ಅಕ್ಕಿ ಹಪ್ಪಳ ಇದು ನಮ್ಮ ರಶ್ಮಿ.
ಪ್ಯೂರ್ ಅಕ್ಕಿ ಹಪ್ಪಳ.
ನಮ್ಮ ರಶ್ಮಿಗೆ ಇನ್ನು ಜೋಳದ ಹಪ್ಪಳ ಮಾಡಬೇಕು ಅಂತ ಮನಸ್ಸಲ್ಲೈತೆ. ಮತ್ತೇನು ರಶು?
ಮಜ್ಜಿಗೆಕಾಯಿ.
ಮಜ್ಜಿಗೆ ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ ಒಂದು ಮಾಡಬೇಕು. ನಮ್ಮ ಮನೆಗೆ ಸ್ವಲ್ಪ ಇಷ್ಟ ಭಾಳ ಮಜ್ಜಿಗೆ ಮೆಣಸಿನ್ಕಾಯಿ.
ಸಂತೆಗೆ ಹೋಗಿ ಬರ್ಬೋದಿತ್ತು ಹಂಗೆ. ಮುದ್ದೆ ಎಷ್ಟು ಲೇಟ್?
ನಮ್ಮಮ್ಮ ಹುಣಸೆ ಹುಳಿ ತಗೊಂಬಂತು, ನಮ್ಮ ಮನೆಗೆ ರೆಡಿ ಇದ್ದು ಹುಣಸೆ ಹುಳಿ.
ಬಾಯ್ ಬಿಟ್ಟು ಕಮ್ಮಿನ.
ಉಪ್ಪು ಸ್ವಲ್ಪ ಕಮ್ಮಿ ಇತ್ತು, ಉಪ್ಪು ಕಮ್ಮಿ ಆಗೈತೆ, ಅದಕ್ಕೆ ಉಪ್ಪು ತಗೊಂಬಂತು.
ಸೋಡಾ ಪುಡಿ ಇಷ್ಟೇ ಹಾಕಿದ್ದು.
ಅಮ್ಮ ಮುದ್ದೆ ರೆಡಿ ಮಾಡಿಕೊಟ್ಟಿದ್ದೆ, ನಾವೆಲ್ಲ ವಸ್ತು ವಸ್ತು ಒತ್ತಿ ಒತ್ತಿ ಹಾಕ್ತೀವಿ.
ಹುಣ್ಸೆ ಹುಳಿ, ಉಪ್ಪು ಹುಳಿ ಎಲ್ಲ ಹಾಕೋದು.
ಹುಳಿ ಅವಶ್ಯಕತೆ ಇರಲಿಲ್ಲ, ಸಾಕಾಗಿತ್ತು.
ನನಗೆ ಹುಳಿನೇ ಅನ್ನಿಸ್ತಿಲ್ಲ. ಖಾರ ಐತೆ, ಆದರೆ ಸಪ್ಪಗೆ ಐತೆ. ಉಪ್ಪು ಹುಳಿ ಕಮ್ಮಿ ಐತೆ ಅನ್ನಿಸ್ತು, ಅದಕ್ಕೆ ಹುಳಿ ಹಾಕೊಂಡು. ಅದ್ರ ಜೊತೆಗೆ ಒಂದು ಮಾವಿನಕಾಯಿ ಹಚ್ಕೊಂಡಿದ್ರೆ ಉಪ್ಪಿನ ಜೊತೆಗೆ. ಏನು ಹೇಳ್ತಾಳೆ ಸರ್ವಜ್ಞ?
ಸ್ವರ್ಗಕ್ಕೆ ಕಿಚ್ಚು ಹೆಚ್ಚು.
ಹ್ಞೂ.
ಏನು ಮಾಡ್ತಾರ?
ಮೀನಾಕ್ಷಿ ಹಿಂಗೆ ಮೊನ್ನೆ ಬಬ್ರವ್ರ ಮನೆ ಇದ್ದೆ, ಮೊಣ್ಕಾಲು ನೋವು ಮೊಣ್ಕಾಲು ನೋವು ಅನ್ನಲ್ಲ. ಮೊನ್ನೆ ಮೊನ್ನೆ ಹೋದ್ರೆ ಇದು ಸ್ವಲ್ಪ ದಪ್ಪ ಆಗಿಯಲ್ಲ ಆಂಟಿ, ಅದಕ್ಕೆ ಅಂತಾರೆ. ಐ, ನಾನೇನು ದಪ್ಪ ಆಗಿದ್ದೀನಿ ಅಂದ.
ಹ್ಞೂ.
ಆ ತಮ್ಮ ವಯಸ್ಸಾಗಿದ್ದಲ್ಲ, ಅದಕ್ಕೆ ಕಾಮನ್ನು ಮೊಣ್ಕಾಲು ನೋವು. ಈ ಸ್ಟೇಟ್ಮೆಂಟಾರು ತಗ ಮತ್ತೆ ಅಂತ.
ಹ್ಞೂ ಅಂತ ಹೇಳಿದ್ದು ನಾನು.
ಅಯ್ಯ, ಕೃತಿನಿ ದಪ್ಪ ಇದ್ದಾಳೆ ಮತ್ತೆ.
ನಾನು ವಯಸ್ಸಿಂದ ಒಪ್ಕೊಂಡೆ.
ಯಾಕೆ?
ಹ್ಞೂ, ಹುಣ್ಸೆ ಹುಳಿ ಹಾಕಿ ನೀರು ಹಾಕಿ ಇಟ್ಕೋಬೇಕು.
ಹಾಂ.
ಹಿಂಗೆ ನೀರೇ ಹಿಂಗೆ ಸ್ವಲ್ಪ ಹಿಂಗೆ ಎದ್ದೆದ್ದೆದ್ದು ನಾದ್ಕೋಬೇಕು. ಹಂಗಾರೆ ಇದು ಅಂಟಲ್ಲ ಏನಿಲ್ಲ.
ಅದ್ರ ಮೇಲೆ.
ಹುಣ್ಸೆ ಹುಳಿ ಹಾಕ್ಕೊಂತೀನಿ. ಇಲ್ಲ, ಸ್ವಲ್ಪ ನೀರು, ಸ್ವಲ್ಪ ಸ್ವಲ್ಪ ಹಾಕು. ಸ್ವಲ್ಪ ನೀರು ಹಾಕು.
ಅಲ್ಲಿ ಮೀನಾಕ್ಷಿ ಇದ್ರಾಗ ಇಟ್ಕೊಂಡಳಲ್ಲಿ, ತಗೊಳ್ಳಿ ಅದನ್ನೇ.
ನೀರು ಬೇಕು, ಹುಣ್ಸೆ ಹುಳಿ ಅಲ್ಲ, ನೀರು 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 ಥರ ಇರಬೇಕು.
ಅಲ್ಲ, ಅಲ್ಲಿ
ಹಿಂಗೆ ತಾಂಡ್ ತಾಂಡ್ ಎದ್ದದ್ಕೆ
ಅದನ್ನೇ ಇದ್ರಾಗ ಹಾಕಕ್ಕೆ ಸೈಡಿಗೆ ಇಟ್ಕೊಂಡಾಳೆ
ಅದನ್ನೇ ಅದ್ರಾಗ
ಹಾಂ, ಬಿಡು ಬಿಡು, ಸಾಕು.
ಅಂತ ಹೇಳಿದ್ ನಾನು.
ನಾನು ಹೆಚ್ಚಿಗೆ ಹಾಕಿಲ್ಲ ಮತ್ತೆ ಹುಳಿ ಆಗೋದು.
ನೀರು ಹಾಕು. ನೀರು ಹಾಕು. ನೀರು ಹಾಕು.
ಸರಿ.
ಹ್ಞೂ,
ಸಾಕು ಸಾಕು, ನಿದ್ದೆ ಬರ್ತದೆ.
ಬಿಡು.
ಕೊಟ್ರೆ ಬಟ್ಲು.
ಆಯ್ತಾ? ಈಗ ಹುಳಿ ಹತ್ತತ್ ನೋಡಿ.
ನಮ್ಮಮ್ಮ ಬೈತಿದ್ರೆ ನಮ್ಮ ಅಪ್ಪ ತೆಪ್ಪು ಕೂತಿರ, ನಮ್ಮ ಅಪ್ಪ ಬೈತಿದ್ರೆ ನಮ್ಮ ಅಮ್ಮ ತೆಪ್ಪು ಕೂತಿರ. ಯಾರು ಯಾರು
ನಾನಂತೂ ಬೈಕೊಂಬಿಡ್ತಿದ್ದೆ ನಮ್ಮ ಅಮ್ಮನ್ನ. ನಮ್ಮ ಅಪ್ಪಾಜಿ ಹೊಡಿತಿದ್ ನಮ್ಮ ಅಮ್ಮ ಕರ್ಕೊಳಂಗಿಲ್ಲ ಅಂತ.
ಯಾರು?
ನಂದು ಸಿಟ್ಟಂದ್ರೆ ಸಿಟ್ಟು, ಮಾತಾಡಂಗಿಲ್ಲ, ಮಾತಾಡಲ್ಲ ಅಷ್ಟೆ.
ನಮ್ಮ ದೊಡ್ಡವ ವರ್ಷ.
ಗೊತ್ತಿಲ್ಲಪ್ಪ. ಉದ್ಯಮೆಗ.
ಗೊತ್ತಿಲ್ಲಪ್ಪ ಅಂತೀಯಲ್ಲ ನೀನು, ಎಡಿಟಿಂಗ್ ಮಾಡು.
ಇದ್ರಾಗ ಹಾಕ್ರಿ, ಹಿಂಗಿಟ್ರೆ ಅಂಟ್ಕಂತದ್ ಮತ್ತೆ ಇದಕ್ಕೆ.
ನಾನು ದೊಡ್ಡ ದೊಡ್ಡ. ಸರಿ, ನಾನು ಸಣ್ಣ ಸಣ್ಣ ಮಾಡ್ತೀನಿ ನಾನು.
ಅಯ್ಯ, ಮಾಡ್ತೀನಿ. ನಿನಗೆ ಮಾಡ್ದಂಗೆ ಮಾಡಿ, ನಾನು ಮಾಡ್ದಂಗೆ ಮಾಡ್ತೀನಿ. ನನಗೆ ಹಿಂಗೆ ಮಾಡ್ತೀನಿ, ಮಾಡು. ನಾನು ಮಾಡ್ದಂಗೆ ನೀನು ಮಾಡು ಅಂತ ನಾನು ಹೇಳೋದು.
ಮೀಡಿಯಮ್ ಇರ್ಬೇಕು. ನಿಮ್ಮ ಚಿಕ್ಕಮ್ಮನ ಕರಿಬೋದಿತ್ತಲ್ಲ ಇವತ್ತು.
ಆರಾಮೇನೋ ಬಂದು ಸಂಡಿಗೆ ಬೇಕಂತಳಂತ.
ಅವ್ರ ಮನೆಗೂ ಒಳಗೆ ಕೂತ್ಕೊಂಡ್ರೆ ನಮ್ಮ ಮೇಲೆ ಕೂತ್ಕೊಂಡು ಆರಾಮಾಗಿ ಹಾಕೊಂಡು ಮಲ್ಕೋಬೋದು.
ಈಗ ನಾನು ಈಗ ಕಾವಲು ಕೂತಂಗೆ ಕೂತ್ಕೊಳಣ ಈಗ.
ಹೆಂಗಿದ್ರು ರುದ್ರೇಶ ಮೇಲ್ಗಡೆ ಓದ್ಕೊಂತ ಕೂತ್ಕೊಂಡಿರ್ತಂತ.
ಆರಾಮ ಸರ ಸರ ಕೆಲಸ ಮುಗಿಸಿದ್ರೆ ಹೋಗು.
ಅವರಿಬ್ರು ಇರ್ತಾರೆ ಮೇಲ್ಗಡೆನೆ ಓದ್ಕೊಂತ ಕೂತ್ಕೊಂಡಿರ್ತಾರೆ ಅವರಿಬ್ರು. ಅವ್ರಮ್ಮನ ಜೊತೆಗೆ ಅವ್ರೇನು ಮಾಡಲ್ಲ ಅಂತಾರೆ, ಆರಾಮ್ ಮಾಡ್ತೀವಿ ಅಂದರೆ.
ಈ ಜೊತೆಗೆ ಮಾವಿನಕಾಯಿ ಇದ್ಬಿಟ್ಟಿದ್ದೆ ಉಪ್ಪು ಜೊತೆ.
ಹಿಂಗೆ ಹಾಕ್ರಪ್ಪ ಅಂತಂದ್ರೆ ಅವ್ರೇನು
ಅದು ದಪ್ಪ ಬರ್ತದೆ.
ದಪ್ಪ ಬಂತಲ್ಲ, ಭಾಳ ಜೋರು ಒತ್ತು ಓದಬೇಕು ಅದ್ರಾಗ.
ಇನ್ನು ಎಷ್ಟು ಜೋರಾಗುತ್ತಾನೆ.
ಆಗಲ್ಲ ಬಿಡು, ದಪ್ಪ ಬರ್ತೈತಲ್ಲ.
ಇರೋ ಬರೋ ಶಕ್ತಿ ಎಲ್ಲ ಬಿಟ್ಟು ನೋಡಿ ಹೆಂಗೈತೆ. ಹೆಂಗೆ ಹಾಕಿದ್ರು ಮುಂದಾಗಲ್ಲ. ಅವು ಉಜ್ಜಿ.
ನಾನು ರಶ್ಮಿ ಕೈಯಾಗ ಹೊಸ್ದಿರವ್ ನೋಡ್ರಿ ನೀವು. ಇವು ಎಷ್ಟು ತೆಳ್ಳಗೆ ಹೊಸ್ತೀವಿ ನಾವು ಇಬ್ರು.
ಒಂದ್ಸಲ ಇದ್ರಕ್ಕೆ.
ಎಷ್ಟು ತೆಳ್ಳಗದಾವ.
ಇದು ಇಟ್ಕೊಂಡ್ರೆ ವೇಸ್ಟ್.
ಅದಕ್ಕೆ ನಾನೊಂದು ಮಣಿ, ನಮ್ಮ ರಶ್ಮಿ ಒಂದು ಮಣಿ ಇಟ್ಕೊಂಡು ಹೊಸಿತಾ ಇದ್ದೀವಿ.
ಬರ್ತತೆ.
ನಾ ಯಾವಾಗಲೂ ಇದ್ರಾಗೆ ಒತ್ತಾನೆ ಇದ್ದಿದ್ದು, ಆದರೆ ಈ ಸಲ ನಾವು ಮಣಿಗಳು ಹಿಡ್ಕೊಂಡು ಹೊಸಿತಾ ಇದ್ದೀವಿ ಇಬ್ಬರು. ನೋಡ್ರಿ, ಮೀನ ಬೈತೈತೆ, ಮಾಡೋ ಕೆಲಸ ಏನಿಲ್ಲ ಅದಕ್ಕೆ ಮಾಡ್ತಿದ್ದೀರಾ ಅಂತ. ಎಲ್ಲಿ ಏನು ಮಾಡೋದ, ಅನ್ಸ್ಕೋಬೇಕು ಮತ್ತೆ ಅನ್ಸ್ಕೊಂತೀವಿ. ಓಕೆ ಫ್ರೆಂಡ್ಸ್, ನೋಡಿ ನಮ್ದು ಆಲ್ರೆಡಿ ಒಂದು ಮುದ್ದೆದು ಮಾಡಿದ್ದೆಲ್ಲ ಖಾಲಿ ಆಯಿತು.
ಒಂದಲ್ಲ, ಒಂದು ಎರಡು ಮುದ್ದೆ ಆಯ್ತು.
ಎರಡು ಮುದ್ದೆ ಅಂತೆ. ಎಲ್ಲ ರಶ್ಮಿ ಹೊರಗಡೆ ಬಿಸಿಲಿಗೆ ಒಣಗಾಕಿದ್ದಾಳೆ. ನಾನು ಕೆಳಗಡೆ ಹೋಗಿದ್ದೆ ಮನೆಯೊಳಗೆ. ನಿನ್ನೆ ರಾತ್ರಿ ನಮ್ಮ ಕುಶಾಂಕರ್ ಡ್ಯಾಡಿ ಏನೋ ಚಿಪ್ಸು ಏನೇನೋ ತಿಂಡಿ ತಂದಿಟ್ಟಿದ್ರ, ಅದು ಕವರ್ ಹೊತ್ಕೊಂಬಂದೆ. ಈಗ ತಿನ್ಕಂತ ರಶ್ಮಿ ಮುದ್ದೆ ನಾದ್ತಾ ಇದ್ದಾಳೆ.
ಆಯ್ತು ರೆಡಿ.
ಒಂದು ಬಾಟ್ಲಿ ನೀರು ಖಾಲಿ ಮಾಡ್ತೀವಿ, ತುಂಬಿಸ್ಕೊಂಬಂದೆ. ಇವಾಗ ಮಾಡಬೇಕು ಮತ್ತೆ. ಅಂದರೆ ನಾನು ಇಷ್ಟು ದಪ್ಪ, ಇಷ್ಟು ಸಣ್ಣ ಮುದ್ದೆ ಎಷ್ಟು ತಗೊಂಡಿದ್ದೀನಿ. ಸಣ್ಣ ಸಣ್ಣ ಮಾಡಿ ಒಂದು ಅವನು ಹೊತ್ಕೊಂತ ಕುತ್ಕೊಂಡು ನಮಗೂ ಸಾಕಾಗ್ತೈತೆ. ಅದಕ್ಕೆ ಇಷ್ಟು ದಪ್ಪ ಇರೋದನ್ನು ದೊಡ್ಡದಾಗೆ ಚಪಾತಿ ರೊಟ್ಟಿ ಅದಕ್ಕಿಂತ ದೊಡ್ಡ, ಅದಕ್ಕೂ ದೊಡ್ಡದು ಹೊತ್ಬಿಟ್ಟು ಇವು ಚುಗುಪ ಕಂಠ ಇರೋ ಇಷ್ಟಾಗಲೇ ನಾವು ಬಟ್ಲೆ ತಗೊಂಬಂದು. ಇಲ್ಲ, ಇದು ಕರೆಕ್ಟ್ ಐತೆ, ತಗೊಂಬಂದಿದ್ದೀನಿ. ಇದರಲ್ಲಿ ಒತ್ತಿ ಒತ್ತಿ ಎರಡು ತಗೊಂಬಂದೀನಿ. ಮತ್ತು ನಮ್ಮ ರಶ್ಮಿ ಹತ್ರ ಇದು ಮಾಡೋದು ಬೇಡ ಅಂತಂದೇಳಿ ನಾನೇನು ಮಾಡ್ತಿರ್ತೀನೋ ಅವಳಿಗೂ ಅದನ್ನೇ ಮಾಡ್ಬೇಕು ಅನಿಸ್ತಿರ್ತೈತೆ. ಅದಕ್ಕೆ ಈಗ ಅವಳೇನು ಮಾಡ್ತಿರ್ತಾಳೆ ನನಗೆ ಅದನ್ನೇ ಮಾಡಬೇಕು ಅಂತ ಅನ್ನಿಸ್ತಿರ್ತೈತೆ. ಅದಕ್ಕೆ ನಮ್ಮಿಬ್ಬರಿಗೂ ಜಗಳ ಆಗಬಾರ್ದು ಅಂತ ಹೇಳಿ ಎರಡು ಬಟ್ಲು ತಗೊಂಬಂದೆ. ನಮ್ಮ ಮನೆಗೆ ಯಾವಾಗಲೂ ಹಂಗೆ ನಾವು, ನಮ್ಮ ಅಪ್ಪಾಜಿ ನಾವು ಜಗಳ ಆಡ್ತೀವಿ ಅಂತ ಚಿಕ್ಕ ಇದ್ದಾಗೇ ಎಲ್ಲರಿಗೂ ಸಪ್ರೇಟ್ ಸಪ್ರೇಟ್ ಬೆಡ್ಶೀಟು, ಆಮೇಲೆ ಮೂರು ಜನ ಕಿತ್ತಾಡ್ತೀವಿ ಅಂತಂದು ಮತ್ತು ಅದಕ್ಕೆ ಮೂರು ಚೇರ್ ತಗೊಂಬಂದಿತ್ತು ನಮ್ಮ ಅಪ್ಪಾಜಿ. ಅವೇ ಮೂರು ಚೇರು ನಾವಿಲ್ಲಿ ದುರ್ಗಕ್ಕೆ ನಮ್ಮ ಮನೆಗೆ ಇಲ್ಲಿವರೆಗೂ ಬರೋವರೆಗೂ ನಮ್ಗೆ ಇತ್ತು ನೋಡ್ರಿ. ಅದ್ರಾಗ ಎರಡು ಚೇರ್ ಇಲ್ಲಿ ಇಲ್ಲೇ ಇದ್ದು.
ಒಂದೆಲ್ಲ ಹೊಡೆದಾಯ್ತು.
ಒಂದು ಅಲ್ಲೇ ದಾವಣಗೆರೆಯಲ್ಲಿ ನಾವು ಬರೋ ಮುಂದೆ, ಅಂದರೆ ನಮ್ಮ ಕುಶಾಂಕ ಹುಟ್ಟಿದಾಗ, ನಮ್ಮ ಕುಶಾಂಕ ಹುಟ್ಟೋಕ್ಕೂ ಮುಂಚೆ ಒಡೆದೋಯ್ತು ಚೇರು. ಇನ್ನು ಎರಡು ಇದ್ವು.
ಒಂದು ಮುರಿದೋಯ್ತು ಹ್ಯಾಂಡ್ಲು ಕೈ ಹಿಡ್ಕೊಳೋದು. ಇನ್ನೂ ಒಂದು ಇಲ್ಲಿ ಬಂದಮೇಲೆ ಮತ್ತೆ ಅದು ಏನೋ ಮುರಿತು ಅಂತೇಳಿ ಹೋದ್ವು. ಅವ್ನು ಏನಂದರೆ 20 ವರ್ಷ ಇಟ್ಕೊಂಡಿದ್ವಿ ನೋಡ್ರಿ ಚೇರ್, 20 ವರ್ಷ ಚೇರ್ನ. ಹಿಂಗೆ ಅದಕ್ಕೋಸ್ಕರ ನಮಗೆ ಅಲ್ಲೇ ಅಭ್ಯಾಸ ಆಗ್ಬಿಟ್ಟಿತ್ತು. ನಾ ಹೀಗೆ ಏನೇ ಇದ್ದರೂ ಎಲ್ಲ ಸಪ್ರೇಟ್ ನಮ್ಮದೇ ಆಗಿದ್ದು.
ಒಬ್ರು ಬಟ್ಟೆ ಒಬ್ರು ಹಾಕೊಳ್ಳಲ್ಲ.
ಒಬ್ಬರು ಬಟ್ಟೆ ಇನ್ನೊಬ್ಬರು ಹಾಕೋಣಲ್ಲ. ನೋಡ್ರಿ, ನಮ್ಮ ರಶ್ಮಿ ಸುಮ್ಮನೆ ಹುಳಿ ತಾಣದು ತಿನ್ನೋದು, ತಾಣದು ತಿನ್ನೋದು ಮಾಡ್ಕಂತ ನಾತ್ತಾಳೆ ನಮ್ಮ ರಶ್ಮಿ ಹಂಗೆ. ಈಗ
ಇದು.
ಈಗ ಉಜ್ತೀನಿ ನಾನು. ಬ್ರೇಕ್. ನೋಡಿ ಸ್ನೇಹಿತರೆ, ಈ ರಶ್ಮಿ ಇಷ್ಟಾಗ್ಲ ಇಷ್ಟು ದಪ್ಪ ಹೊಸ್ದು ಕೊಟ್ಟಿದ್ದಾಳೆ. ನಾನು ಇಷ್ಟಾಗ್ಲ ಮಾಡಿದ್ದೀನಿ. ಈಗ ರಶ್ಮಿ ಕಳಗೆ ಹಾಕ್ಕೊಂಡು ಬಟ್ಲದಲ್ಲಿ ಒತ್ತುತ್ತಾ ಇದ್ದಾಳೆ. ನಾನು ಇವನು ಮಾಡಿ ಒತ್ತಿದ್ದೆ ಆವಾಗಲೇ ಇಷ್ಟ ಆಗಿದ್ದಾವೆ. ಈಗ ರಶ್ಮಿ ಒತ್ತಿದ್ದಾಳೆ ನೋಡಿ, ತೆಗಿತಾ ಇದ್ದಾಳೆ. ಈ ರೀತಿಯಾಗಿ ಬಂತು. ಅದು ಬಟ್ಲಿಗೆ ಅಂಟ್ಕೊಳ್ತವೆ ಮತ್ತು ಹಸಿ ಇರುತ್ತಲ್ಲ, ಹಾಗಾಗಿ ಅಷ್ಟೇ ಈಸಿಯಾಗಿ ತೆಗಿಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್.